ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತು ಸಜ್ಜಕದ ಹೋಳಿಗೆ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ಅದಕ್ಕೆ ಬೇಕಾಗಿರುವ ಪದಾರ್ಥಗಳು: ರವೆ ಒಂದು ಬೌಲು, ಗೋಧಿ ಹಿಟ್ಟು ಒಂದು ಬೌಲು, ಆಮೇಲೆ 1/4 kg ಬೆಲ್ಲ, ಆಮೇಲೆ ಒಂದು ಅರ್ಧ ಕೊಬ್ಬರಿ, ಆಮೇಲೆ ಏಲಕ್ಕಿ 4, ಲವಂಗ 4, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಎಣ್ಣೆ, ಆಯಿಲು. ರುಚಿಗೆ ತಕ್ಕಷ್ಟು ಉಪ್ಪು ನೀವು ಬೇಕಾದ ಎಷ್ಟು ಬೇಕಷ್ಟು ಸೇರಿಸ್ಕೊಳ್ಳಿ. ಫಸ್ಟ್ ಮೊದಲಿಗೆ ಗೋಧಿ ಹಿಟ್ಟು ನಾದ್ಕೋಬೇಕು. ಚೆನ್ನಾಗಿ ಅದು ಹದಕ್ಕೆ ಬರೋ ಥರ ನಾದ್ಕೊಂಬಿಡಿ. ಹೋಳಿಗೆ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಚ್ಚಿ, ತಟ್ಟೆಗೆ ಅಂಟಿಕೊಳ್ಳಲ್ಲ. ಈಗ ಒಂದು 10 ನಿಮಿಷ ಪಾತ್ರೆ ಮುಚ್ಚಿಡಿ, ಅದನ್ನು ನೆನೆಯುತ್ತೆ. ಅಷ್ಟೊತ್ತಿಗೆ ನಾವು ಬೇರೆ ಕೆಲಸ ಮಾಡ್ಕೋಬೋದು. ಒಲೆ ಹಚ್ಚಿ ಇವಾಗ ಆಮೇಲೆ ಒಂದು ಪಾತ್ರೆ ಇಟ್ಕೊಳ್ಳಿ. ಅದರಲ್ಲಿ ಒಂದು 2 ಬೌಲು ನೀರು ಹಾಕ್ಕೋಬೇಕು. ದೊಡ್ಡ ಬೌಲಲ್ಲಿ ಒಂದು 2 ಬೌಲು ನೀರು ಹಾಕ್ಕೊಳ್ಳಿ. ಬಿಸಿ ಆಗಲಿ. ಬಿಸಿ ಆದಮೇಲೆ ಅದಕ್ಕೆ ಆ 1/4 ಲೀಟ್ರ್ 1/4 kg ಬೆಲ್ಲ ತೆಗೆದಿಟ್ಕೊಂಡಿದ್ವಲ್ಲ, ಆ ಬೆಲ್ಲ ಸೇರಿಸಿ ಅದಕ್ಕೆ ನೀರಿಗೆ. ಬೆಲ್ಲ ಬಿಸಿನೀರಲ್ಲಿ ಕರಗುತ್ತೆ. ಒಂದು 10 ನಿಮಿಷ ಬಿಟ್ಟರೆ ಕರಗಿ ನೀರಿನ ಜೊತೆಲೇ ಸೇರುತ್ತೆ. ಅವಾಗ ತಿರುಗಿಸಿದ್ರೂ ಆಗುತ್ತೆ ಬೆಲ್ಲ. ಇವಾಗ ಕರಗಬೇಕು, ತಿರುಗಿಸಿದ್ರೂ ಆಗುತ್ತೆ. ಅದು ಬೇರೆ ಕೆಲಸ ಮಾಡ್ತಿರ್ತೀವಲ್ಲ, ನಡೆಯುತ್ತೆ, ಅದು ಪಾಡಿಗೆ ಅದು ಕರಗುತ್ತೆ. ಈಗ ಏಲಕ್ಕಿ ಲವಂಗು ಪೌಡ್ರ್ ಅದಕ್ಕೆ ಬೆಲ್ಲಕ್ಕೆ ಸೇರಿಸ್ಕೊಂಬಿಡಿ. ಕುದೀತಾ ಇದೆ ಅದು. ಆಮೇಲೆ ತುರಿದು ಇಟ್ಟಿದ್ದೀವಲ್ಲ ಆ ಕೊಬ್ಬರಿನ ಅದಕ್ಕೆ ಹಾಕ್ಕೊಳ್ಳಿ, ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಕುದಿಸಿ ಎರಡು ಮಿಕ್ಸ್ ಆಗಲಿ. ಸ್ವಲ್ಪ ತಿರುಗಿಸ್ಕೊಳ್ಳಿ, ಹಂಗೆ ತಿರುಗಿಸ್ಕೋಬೇಕು. ಈಗ ರವೆ ಹಾಕ್ಕೋಬೇಕು. ಒಂದು ಬೌಲ್ ತೊಗೊಂಡಿದ್ವಲ್ಲ ರವೆನ, ಬಾಂಬೆ ರವೆ, ಒಂದು ಬೌಲ್ ಬಾಂಬೆ ರವೆ ಆ ಬೆಲ್ಲ ನೀರಿಗೆ ಸೇರಿಸ್ಕೋಬೇಕು. ಗಂಟಾಗಬಾರ್ದು, ತಿರುಗಿಸ್ತಾ ಇರಬೇಕು.
ಚೆನ್ನಾಗಿ ತಿರುಗಿಸ್ಬೇಕು. ಗಂಟಾಗ್ದಂಗೆ ನೋಡ್ಕೋಬೇಕಾಗತ್ತೆ ಅದನ್ನು. ಈಗ ನೋಡಿ, ಆ ಬೆಲ್ಲಕ್ಕೆ ಎಷ್ಟು ಬೇಕು, ನೀರಿಗೆ ಬೆಲ್ಲಕ್ಕೆ ಎಷ್ಟು ಬೇಕಲ್ಲ ಅಷ್ಟೇ ರವೆ ಹಾಕ್ಕೊಂಡಿದ್ದೀವಿ ನಾವು ಇವಾಗ. ಕರೆಕ್ಟಾಗಿದೆ. ಈಗ ಮುಚ್ಚಳ ಒಂದು 5 ನಿಮಿಷ ಮುಚ್ಚಿಡಬೇಕು. ನೋಡಿ, ಸ್ವಲ್ಪ ತೆಗೆದು ನೋಡಿಬಿಟ್ಟು ಆಮೇಲೆ ಮತ್ತೆ ಸ್ವಲ್ಪ ತಿರುಗಿಸ್ಬೇಕು. ಅದ್ರ ಮೇಲೆ ಸ್ವಲ್ಪ ನೀರು ನಿಂತ್ಕೊಂಡಿರುತ್ತೆ, ಅದನ್ನೆಲ್ಲ ಸೇರಿಸ್ಬೇಕು ಅದರಲ್ಲಿ. ಸ್ವಲ್ಪ ತಿರುಗಿಸ್ಕೊಂಡು ಆಮೇಲೆ ಮತ್ತೆ ಸ್ವಲ್ಪ ಸಣ್ಣ ಇಟ್ಕೋಬೇಕು ಒಲೆನ. ಇವಾಗ ರೆಡಿ ಆಗಿದೆ, ಆಲ್ಮೋಸ್ಟ್ ಬಂದಿದೆ ಅದು. ಸ್ವಲ್ಪ ಮುಚ್ಚಳ ಮುಚ್ಚಿಟ್ಬಿಡ್ಬೇಕು, ಒಲೆ ಆಫ್ ಮಾಡಿ ಮುಚ್ಚಳ ಮುಚ್ಚಿಡಬೇಕು. ಈ ಒಂದು ತಟ್ಟೆ ತಗೊಂಡು ಆ ತಟ್ಟೆಗೆ ಎಣ್ಣೆ ಸವರಿಸ್ಕೊಂಡು ಆಮೇಲೆ ಅದು ನಾವು ಇವಾಗ ಮಾಡ್ಕೊಂಡಿದ್ದೀವಲ್ಲ ಸಜ್ಜಿಕ, ಅದನ್ನು ಅದಕ್ಕೆ ಹಾಕಬೇಕು. ಅದಕ್ಕೆ ಸಜ್ಜಕ ಅಂತಾರೆ, ಉತ್ತರ ಕರ್ನಾಟಕದ ಸ್ಪೆಷಲ್ ಅದು. ಆ ಸಜ್ಜಕ ಎಲ್ಲ ಅದರಲ್ಲಿ ತಟ್ಟೆಯಲ್ಲಿ ಹರಡಬೇಕು. ಸ್ವಲ್ಪ ಆರಬೇಕದು. ಅದಕ್ಕೆ ಹೋಳಿಗೆ ಮಾಡೋಕ್ಕೆ ಬಿಸಿ ತುಂಬ ಇರುತ್ತೆ ಇವಾಗ. ಆ ಬಿಸಿ ಸ್ವಲ್ಪ ಕಡಿಮೆ ಆದರೆ ಸರಿ ಹೋಗುತ್ತೆ. ಈ ಪಾತ್ರೆಯಲ್ಲೇ ಇಟ್ಬಿಟ್ರೆ ಅದು ತಣ್ಣಗಾಗಲ್ಲ, ಆರಲ್ಲ. ಅದಕ್ಕೆ ಆ ತಟ್ಟೆಗೆ ಹಾಕ್ಕೋಬೇಕಷ್ಟೆ. ನೋಡಿ, ಎಲ್ಲ ತೆಗೆದಾಯ್ತು ಆ ತಟ್ಟೆ ಪಾತ್ರೆಯಿಂದ ಅದಕ್ಕೆ ತಟ್ಟೆಗೆ. ಈಗ ಸ್ವಲ್ಪ ಹರಡಿಕೊಳ್ಬೇಕಷ್ಟೆ. ಆಮೇಲೆ ಆಗಲೇ ನಾವು ಹಿಟ್ಟು ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಹಿಟ್ಟು ತೊಗೋಬೇಕು. ಆಮೇಲೆ ಇದು ಸಜ್ಜಕನ ಉಂಡೆ ಥರ ಮಾಡಿ ಇಟ್ಕೋಬೇಕು. ಈಗ ಸ್ವಲ್ಪ ಆರುತ್ತೆ, ಆರಿದ ಮೇಲೆ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಆ ಥರ ಉಂಡೆ ಮಾಡಿ ಇಟ್ಕೋಬೇಕು ನೋಡಿ. ಅದು ಉಂಡೆ ಆ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಇದಕ್ಕೆ ಹಿಟ್ಟಿಗೆ ಸೇರಿಸ್ಕೊಳ್ಳೋಕೆ ಸರಿ ಹೋಗುತ್ತೆ. ಈಗ ಒಂದು ಸೈಡ್ ಮಾಡಿಕೊಂಡು ಆಮೇಲೆ ಇದನ್ನು ರೌಂಡಾಗಿ ಮಾಡಿಟ್ಕೋಬೇಕು.
ಸ್ವಲ್ಪ ಅದಕ್ಕೆ ಎಷ್ಟು ಈ ಉಂಡೆಗೆ ಎಷ್ಟು ಬೇಕಲ್ಲ ಅಷ್ಟೇ ಹಿಟ್ಟು ನಾವು ಮಾಮೂಲಿ ಒಬ್ಬಟ್ಟು ಮಾಡ್ತೀವಲ್ಲ ಅದೇ ಥರನೇ ಸೇಮಿದು ಅದೇ ಥರನೇ ತುಂಬ್ಕೋಬೇಕು. ಈ ಥರ ನೋಡಿ ಚೆನ್ನಾಗಿ ಈ ಥರ ಒಬ್ಬೊಬ್ಬರಿಗೆ ಐಡಿಯಾ ಇರುತ್ತೆ ಚೆನ್ನಾಗಿ ಅದು, ಅದರಿಂದ ಆ ಥರ ಹೋಳು ತುಂಬ ಚೆನ್ನಾಗಿರುತ್ತೆ. ಈ ಥರ ಕ್ಲೋಸ್ ಮಾಡಿಬಿಡ್ಬೇಕು ಇವಾಗ. ಆಯಿತು ಅಷ್ಟೇ. ಅದೇ ಥರ ಎಲ್ಲನೂ ಮಾಡಿಟ್ಕೋಬೇಕು. ಫಸ್ಟು ಹಿಟ್ಟೊಂದು ಬೇರೆ ಪಾತ್ರೆಗೆ ಹಾಕ್ಕೊಂಡು ಆ ತಟ್ಟೆಯಲ್ಲಿ ಇಡೋಣ. ಈಗ ಮಾಡಿದಲ್ಲ ಅದೇ ಥರ ಎಲ್ಲನೂ ಮಾಡಬೇಕು. ಫಸ್ಟ್ ಒಂದು ಸ್ವಲ್ಪ ಮೊದಲು ಮಾಡಿಟ್ಕೊಂಬಿಟ್ರೆ ಆಮೇಲೆ ಹೋಳಿಗೆ ಲಟ್ಸೋಕ್ಕೆ ಚೆನ್ನಾಗಿರುತ್ತೆ, ಸ್ಟಾರ್ಟ್ ಆಗುತ್ತೆ ಹೋಳಿಗೆ. ಇದು ಉತ್ತರ ಕರ್ನಾಟಕ ಸ್ಪೆಷಲ್ಲು. ಎಲ್ಲರೂ ಮಕ್ಕಳಿಗೂ ಚೆನ್ನಾಗಿ ಮಾಡಿಕೊಟ್ರೆ ತಿಂತಾ ಇರ್ತಾರೆ. ತುಪ್ಪ ಹಾಕಿ ತಿನ್ಬೇಕು ಇದನ್ನು. ಬೇಗ ಬೇಗ ಆಗುತ್ತೆ ಮಾಡೋರಿಗೆ, ಮಾಡೋರಿದ್ದ ಎಕ್ಸ್ಪೀರಿಯನ್ಸ್ಗೆ ಬೇಗ ಬೇಗ ಆಗುತ್ತೆ. ವಿಡಿಯೋ ಮುಗಿಯೋವರೆಗೆ ನೋಡಿ, ಒಂದು ಐಡಿಯಾ ಬರುತ್ತೆ, ಗೊತ್ತಾಗುತ್ತೆ. ಇದೇ ಥರ ಒಮ್ಮೆ ಮಾಡಿ. ಸಜ್ಜಕದ ಹೋಳಿಗೆ. ಆ ಥರ ಮಾಡಿಟ್ಕೊಂಡ್ಬಿಟ್ರೆ ಒಂದೇ ಸಾರಿ ಹೋಳಿಗೆ ಲಟ್ಸೋಕ್ಕೆ ಸರಿ ಹೋಗುತ್ತೆ. ತುಪ್ಪ ಹಚ್ಕೊಂಡು ತಿಂದರೆ ತುಂಬ ಟೇಸ್ಟ್ ಇರುತ್ತೆ. ಒಂದು ಮಾಡಿದರೆ ಒಂದು ವಾರದವರೆಗೆ ಏನೂ ಆಗಲ್ಲ, ಇದು ಹಾಳಾಗಲ್ಲ. ಬೇರೆ ಒಬ್ಬಟ್ಟಾದರೆ ಹಾಳಾಗುತ್ತೆ ಬೇಗ, ಇದು ಹಾಳಾಗಲ್ಲ. ಎಷ್ಟು ದಿವಸ ಆದರೂ ಇಟ್ಕೊಂಡು ತಿನ್ಬೋದು. ಒಂದು ವಾರ 8-10 ದಿವಸದವರೆಗೆ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಈಗ ತವೆ ಇಟ್ಕೊಳ್ಳೋಣ, ತವ ಇಟ್ಕೊ ಒಲೆ ಮೇಲೆ.
ಬಿಸಿ ಆಗಲಿ ನೋಡಿ, ಇದು ಒಳಗೆ ತುಂಬಿ ಇಟ್ಕೊಂಡಿರೋದು ನಾವು. ಈಗ ಮಾಡೋ ವಿಧಾನ ನೋಡೋಣ. ಇವಾಗ ಎಷ್ಟು ಸುಲಭ ಇದೆ ಮಾಡೋರಿಗೆ. ನೋಡಿ, ಕ್ಯಾರಿ ಬ್ಯಾಗ್ ಒಂದು ತೊಗೊಂಡಿದ್ದೀವಲ್ಲ, ಅದು ಕಟ್ ಮಾಡಿ ಆ ಥರ ಮಾಡ್ಕೋಬೇಕು. ಅದು ಮಧ್ಯದಲ್ಲಿ ಸ್ವಲ್ಪ ಆಯಿಲ್ ಹಚ್ಕೊಂಡು ಅದ್ರ ಮಧ್ಯದಲ್ಲಿ ಇಟ್ಟು ಆ ಥರ ಲಟ್ಟಿಸ್ಬೇಕು. ಈಸಿಯಾಗಿ ಬಂದುಬಿಡುತ್ತೆ. ಎಲ್ಲಿ ಅಂಟಿಕೊಳ್ಳೋ ಥರ ಇರಲ್ಲ. ಆಯಿಲ್ ಹಚ್ಬೇಕು ಫಸ್ಟು ಕ್ಯಾರಿ ಬ್ಯಾಗಿಗೆ. ಒಬ್ಬೊಬ್ಬರ ಭಾಷೆನಲ್ಲಿ ಕ್ಯಾರಿ ಬ್ಯಾಗ್ ಅಂತಾರೆ, plastic cover, plastic carry bag. ಅದು ಮಧ್ಯದಲ್ಲಿ ಆಯಿಲ್ ಹಚ್ಕೊಂಡಿರ್ಬೇಕು. ಆಮೇಲೆ ತವೆಗೆ ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಹಾಕ್ಕೊಂಬಿಟ್ಟು ಅದು ಈಗ ಮಾಡಿದೀವಲ್ಲ ಹೋಳಿಗೆ, ಅದಕ್ಕೆ ಹಾಕೋ. ಬಿಸಿಯಾಗಿದೆ ತವ. ಬೇಯ್ತಾ ಇದೆ ಈಗ ನೋಡಿ. ಈ ಕಡೆ ತಿರುಗಿ ಹಾಕ್ಬೇಕು. ಒಂದು ಸೈಡ್ ಆಯಿತು, ಒಂದು ಸೈಡ್ ಬೇಯಿಸಿದ್ದಾಯಿತು, ಇನ್ನೊಂದು ಸೈಡ್ ಬೇಯಿಸ್ಬೇಕು. ಎರಡು ಸೈಡ್ ಬೇಯಿಸ್ಬೇಕಿದು. ಈಗ ರೆಡಿ ಆಯಿತು. ಇದು ತೆಗೆದುಬಿಟ್ಟು ನೆಕ್ಸ್ಟ್ ಹಾಕ್ಕೊಂಡ್ರೆ ತವೆಗೆ ಆಯಿಲ್ ಹಾಕ್ಕೋಬೇಕು. ಆಮೇಲೆ ಮತ್ತೆ ನೆಕ್ಸ್ಟ್ ತವೆಗೆ ಹಾಕು. ಈ ಇಮಿಡಿಯೇಟ್ ಬೇಗ ಬೇಗ ಆಗಿಬಿಡುತ್ತೆ. ಇದರಲ್ಲೆಲ್ಲ ಲಟ್ಸೋದು ಲೇಟ್ ಆಗೋಲ್ಲ. ಪ್ಲಾಸ್ಟಿಕ್ ಕವರ್ ಇದ್ದರೆ ಬೇಗ ಆಗಿಬಿಡುತ್ತೆ. ನೋಡಿ ಎಷ್ಟು ಈಸಿಯಾಗಿ ಬಂದುಬಿಡುತ್ತೆ. ಚೆನ್ನಾಗಿ ಈ ಥರ ಲಟ್ಟಿಸ್ಕೋಬೇಕು. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ ಇವಾಗ. ಅದೇ ಥರ ಬೇಯಿಸ್ಕೊತ ಹೋಗ್ತಾ ಇರಬೇಕು. ಚೆನ್ನಾಗುತ್ತೆ ಹೋಳಿಗೆ, ಒಳ್ಳೆ ಟೇಸ್ಟ್ ಇರುತ್ತೆ. ಇದು ಹೋಳಿಗೆ ಎರಡು ಸೈಡ್ ಬೇಯಿಸ್ಬೇಕು, ಚೆನ್ನಾಗಿ ಟೇಸ್ಟ್ ಇರುತ್ತೆ. ಟೇಸ್ಟ್ ತುಪ್ಪ ಹಚ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ಮಾಡಿಕೊಡ್ತಾ ಇದ್ದರೆ ತಿಂತಾ ಇರ್ತಾರೆ. ಸುಳ್ಳಿ ಸುತ್ತಿ ಕೊಡಬೇಕು.
ಒಳ್ಳೆ ಟೇಸ್ಟು. 8-10 ದಿವಸ ಏನೂ ಹಾಳಾಗಲ್ಲ, ಹೋಳಿಗೆ ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿ ಹಾಕಬೇಕು ಹೋಳಿಗೆನ. ಒಂದೊಂದು ಯಾವುದಾದ್ರೂ ಆ ಥರ ಸ್ವಲ್ಪ ಇದು ಕಟ್ಟಾಗ್ತವೆ ನೋಡಿ. ಇವಾಗ ಈ ಥರ ಮಾಡ್ತಾ ಇರ್ತಾರೆ, ಎಷ್ಟು ಚೆನ್ನಾಗಿ ಬರುತ್ತೆ ಅದು. ಅದೇ ಥರ ಮಾಡೋಕ್ಕೆ ರೆಡಿ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಈಜಿ ಕೆಲಸ, ತುಂಬ ಈಜಿ. ಕಲಿಯೋರಿದ್ದರೂ ಚೆನ್ನಾಗಿ ಕಲ್ಕೋಬೋದು ಆ ಥರ. ಒಂದು ಸೈಡ್ ಲಟ್ಟಿಸ್ಬೋದು, ಒಂದು ಸೈಡ್ ಬೇಯಿಸ್ಬೋದು, ಒಬ್ಬರೇ ಎರಡು ಕೆಲಸ ಮಾಡ್ಕೋಬೋದು. ಎರಡು ಕೆಲಸ ಒಬ್ಬರಿಂದನೂ ಆಗುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ಒಳ್ಳೆ ಟೇಸ್ಟ್ ಬರೋ ಥರ ಮಾಡ್ಕೊಂಡು ತಿನ್ಬೋದು ಆರಾಮಾಗಿ. ಈ ಥರ ನಿಮ್ಮ ಮನೇಲಿ ಮಾಡಿ ಮಾಡಿ ನೋಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಹೇಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ. ಆಮೇಲೆ ಚೆನ್ನಾಗಿ ಬಂದಮೇಲೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ಲದಿಂದ ಮಾಡಿರುತ್ತಲ್ಲ, ಆರೋಗ್ಯಕ್ಕೂ ಒಳ್ಳೆಯದು, ಚೆನ್ನಾಗಿರುತ್ತೆ. ಸಕ್ಕರೆ ಎಲ್ಲ ಏನು ಮಿಕ್ಸ್ ಆಗಲ್ಲ. ಬೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಾಡ್ಕೊಂಡ್ರು. ಬೆಲ್ಲ ಹಾಕಿರೋದ್ರಿಂದ ಎಷ್ಟು ದಿವಸ ಆದರೂ ಹಾಳಾಗಲ್ಲ. ನೋಡಿ, ಆಲ್ಮೋಸ್ಟ್ ರೆಡಿ ಆಗಿದ್ದಾವೆ, ತುಂಬ ರೆಡಿಯಾಗಿದೆ ಇವಾಗ. ತುಪ್ಪ ಹಾಕದೆ ತಿನ್ನದೆ ಮರಿಬಾರ್ದು, ತುಪ್ಪ ಹಾಕಿ ತಿನ್ಬೇಕು, ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟು.
ಬೇಗ ಬೇಗ ಆಗುತ್ತೆ. ನೋಡಿ, ಈ ಥರ ಮತ್ತೆ ಸಜ್ಜಕ ಉಳಿದಿರುತ್ತಲ್ಲ, ಅದನ್ನು ಆ ಥರ ಒಳ್ಳೆ ಒಳ್ಳೆ ತುಂಬ್ಕೊಂಡ್ಬಿಡ್ಬೇಕು. ಉಳ್ಳಿ ಉಳ್ಳಿ ಅಂತಾರೆ ಅದಕ್ಕೆ. ನಿಮ್ಮ ಕಡೆ ಈ ಕಡೆ ಎಲ್ಲ ಏನಂತಾರೆ ಗೊತ್ತಿಲ್ಲ, ಆದರೆ ಉತ್ತರ ಕರ್ನಾಟಕ ಕಡೆ ಉಳ್ಳಿ ಅಂತಾರೆ. ಗೋಧಿ ಹಿಟ್ಟಲ್ಲಿ ಹಾಕಿ ಆ ಥರ ನೀಟಾಗಿ ತುಂಬ್ಕೊಂಡು ಕ್ಲೋಸಿಂಗ್ ಹೇಗಿರುತ್ತೆ ನೋಡಿ, ಚೆನ್ನಾಗಿರುತ್ತೆ. ನೋಡಿ, ತುಂಬ ರೆಡಿಯಾಗಿದ್ದಾವೆ. ನೋಡಿ, ಈಗ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ತುಪ್ಪ ಹಾಕೋದು, ತಿನ್ನೋದು. ರೆಡಿಯಾಗಿದೆ. ತುಪ್ಪ ಹಾಕಿ ಎಲ್ಲರಿಗೂ ಸರ್ವ್ ಮಾಡಿ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ನೆಕ್ಸ್ಟ್ ಇನ್ನೊಂದು ತಿಂಡಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.